Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಇಪ್ಪತ್ತಾರನೇ ತಾರೀಕು ನಮಗೆ ಗುಪ್ತ ನವರಾತ್ರಿಗಳು ಬಂದಿದೆ. ತುಂಬ ಜನಕ್ಕೆ ವಾರಾಹಿ ದೇವಿಯನ್ನು ನಾವು ಪೂಜೆ ಮಾಡೋದ್ರಿಂದ ಹಾಗೂ ಆ ವ್ರತಗಳು ಮಾಡೋದ್ರಿಂದ ತುಂಬ ಭಯ ಆಗುತ್ತೆ, ಉಗ್ರ ದೇವತೆ ಅನ್ನೋ ಥರ ಸುಮ್ಮನೆ ತಪ್ಪು ಕಲ್ಪನೆಗಳಲ್ಲಿ ಇರ್ತಾರೆ. ಅವರುಗಳೆಲ್ಲ ಕೂಡ ವ್ರತ ಮಾಡಲೇಬೇಕಾ ಮತ್ತು ನಾವು ಪೂಜೆಗಳು ಮಾಡಿಕೊಂಡ್ರೆ ಆಗುತ್ತಾ, ಇದೆಲ್ಲವೂ ಕೂಡ ತುಂಬ ಜನಕ್ಕೆ ಡೌಟ್ ಅನ್ನೋದಿರುತ್ತೆ. ಯಾವ ರೀತಿ ಮಾಡಿಕೊಂಡ್ರೆ ಎಲ್ಲರೂ ಮಾಡಿಕೊಳ್ಳುವ ರೀತಿಯಲ್ಲಿ ನಾನು ಈ ದಿನ ತಿಳಿಸ್ತಾ ಇದ್ದೀನಿ. ನಮಗೆ ಮೊದಲನೇದಾಗಿ ಇಪ್ಪತ್ತಾರನೇ ತಾರೀಕು ಪ್ರಾರಂಭ ಆಗಿ ಜುಲೈ ನಾಲ್ಕನೇ ತಾರೀಕಿನವರೆಗೂ ನವರಾತ್ರಿಗಳು ಇರುತ್ತೆ. ಗುಪ್ತ ನವರಾತ್ರಿಗಳು ಅಂದರೆ ನಾವು ಜಾಸ್ತಿ ಬೇರೆಯವ್ರಿಗೆಲ್ಲ ತಿಳಿಸದೆ ಗುಪ್ತವಾಗಿ ಮಾಡಿಕೊಳ್ಳುವಂಥ ನವರಾತ್ರಿಗಳು ಅನ್ನೋದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗಿಬಿಟ್ಟಿದೆ. ಆದರೆ ಗುಪ್ತವಾಗಿ ಅಂದರೆ ಏನು, ನಮ್ಮ ಮನೆಯಲ್ಲಿ ನಮ್ಮ ಮನೆಯವರೆಗೂ ಮಾತ್ರ ಮಾಡಿಕೊಳ್ಳುವ ಪೂಜೆಗಳು. ಇನ್ನು ನವರಾತ್ರಿಗಳು ಅಂದರೆ ತುಂಬ ಜನಕ್ಕೆ ಗೊತ್ತು, ವರ್ಷದಲ್ಲಿ ನಾಲ್ಕು ನವರಾತ್ರಿಗಳು ಬರುತ್ತೆ ನಮಗೆ. ಆ ನವರಾತ್ರಿಗಳೆಲ್ಲವೂ ಕೂಡ ನಾವು ದೇವಸ್ಥಾನಗಳಲ್ಲಿ ಪೂಜೆಗಳನ್ನು ವಿಜೃಂಭಣೆಯಿಂದ ಮಾಡ್ಕೊಳ್ತೀವಿ, ಎಲ್ಲರೂ ಸೇರಿ ಸೆಲೆಬ್ರೇಷನ್ ಮಾಡ್ತೀವಿ. ಆದರೆ ಈ ಗುಪ್ತ ನವರಾತ್ರಿಗಳು ಅನ್ನೋದು ನಮ್ಮ ಮನೆಯ ಮಟ್ಟಿಗೆ ಮಾತ್ರ ಮಾಡಿಕೊಳ್ಳುವಂಥದ್ದು. ಮನೆಯಲ್ಲಿ ನಾವು ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದಕ್ಕೆ ಮಾಡಿಕೊಳ್ಳುವ ಪೂಜೆಗಳು. ಸುಮಾರು ಜನ ಫೋಟೋ ವಿಗ್ರಹ ಇಟ್ಕೊಳ್ಳೋದಕ್ಕೂ ಕೂಡ ಭಯ ಪಡ್ತಾರೆ. ಆ ಥರ ಇರುವಂಥವರು ಇಟ್ಕೊಳ್ಳದೆ ಇದ್ದರೂ ಕೂಡ ತೊಂದರೆ ಇಲ್ಲ. ನಿಮಗೆ ನಂಬಿಕೆ ಇದೆ, ನಾವು ಮಾಡ್ಕೊಳ್ತೀವಿ ಅನ್ನೋದಾದರೆ ಆರಾಮಾಗಿ ಆ ತಾಯಿಯ ಫೋಟೋ ವಿಗ್ರಹ ಮನೆಯಲ್ಲಿ ಇಟ್ಕೊಂಡು ಆರಾಧನೆ ಮಾಡೋದ್ರಿಂದ ನಮ್ಮ ತಾಯಿ ನಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾಳೆ, ನಮ್ಮ ಆರೈಕೆ ಮಾಡ್ತಾಳೆ, ನಮ್ಮ ಕಷ್ಟ ಸುಖಗಳನ್ನು ನೋಡ್ತಾಳೆ. ಅದೇ ಥರನೇ ವಾರಾಹಿ ದೇವಿಯು ಕೂಡ ಉಗ್ರ ರೂಪವಾಗಿ ಇರ್ತಾಳೆ. ತಾಯಿಯನ್ನು ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಭಯ ಅಂತ ನಾವು ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ಉಗ್ರ ರೂಪ ಯಾವಾಗ ತಾಳೋದು ತಾಯಿ? ದುಷ್ಟಶಕ್ತಿಗಳನ್ನು ಸಂಹಾರ ಮಾಡೋದಕ್ಕೆ, ರಾಕ್ಷಸರನ್ನು ಸಂಹಾರ ಮಾಡೋದಕ್ಕೆ. ಅಂದರೆ ನಾವು ಅದನ್ನು ಅರ್ಥ ಮಾಡಿಕೊಂಡಿದ್ದೆ ನಮ್ಮೆಲ್ರಿಗೂ ಕೂಡ ಆ ತಾಯಿ ಮಹಾತಾಯಿ ಆಗಿರೋದ್ರಿಂದ ನೀವು ಸಿಂಪಲ್ಲಾಗಿ ಸರಳ ವಿಧಾನದಲ್ಲೇ ಶ್ರದ್ಧಾ, ಭಕ್ತಿ, ನಂಬಿಕೆ ಇವು ಮೂರನ್ನು ಇಟ್ಕೊಂಡು ಯಾರು ಮನೆಯಲ್ಲಿ ಪೂಜೆ ಮಾಡ್ತಾರೋ ಅವ್ರಿಗೆ ಸದಾ ಕಾಲ ತಾಯಿ ಶ್ರೀರಕ್ಷೆಯಾಗಿ ನಿಲ್ತಾಳೆ. ಒಂಬತ್ತು ದಿನ ಆರಾಮಾಗಿ ಪೂಜೆಗಳನ್ನು ಮಾಡ್ಕೊಳ್ಬಹುದು. ಬೆಳಗ್ಗೆ ಮಾಡಬೇಕಾ, ರಾತ್ರಿ ಮಾಡಬೇಕಾ, ಇದೆಲ್ಲವೂ ಕೂಡ ತುಂಬಾ ಡೌಟ್ಗಳು ಬಂದುಬಿಡುತ್ತೆ. ನೋಡಿ, ನಿಮಗೆ ತುಂಬ ಜನ ವರ್ಕಿಂಗ್ ವುಮೆನ್ಸ್ ಏನಾದರೂ ಇದ್ದರೆ ಅವರುಗಳು ಬೆಳಗ್ಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲಕ್ಕ, ನಾವು ರಾತ್ರಿ ಮಾಡ್ಕೊಳ್ಬಹುದಾ ಆರಾಮಾಗಿ. ಬಂದು ಸಂಜೆ ಏಳು ಗಂಟೆಯ ಮೇಲೆ ಎಲ್ರಿಗೂ ಕೂಡ ಒಂದು ಸೂಕ್ತವಾದ ಸಮಯ ಅನ್ನೋದಾದರೆ ಸಂಜೆ ಏಳು ಗಂಟೆಯ ಮೇಲೆ ಮಹಾ ಅದ್ಭುತವಾದ ಸಮಯ ಅಂತ ಹೇಳಬಹುದು. ಇನ್ನು ತಾಯಿಯ ಫೋಟೋ ಏನಾದರೂ ನಿಮ್ಮ ಮನೆಯಲ್ಲಿ ಇದ್ದರೆ ಕೆಂಪು ಹೂಗಳನ್ನು ಇಟ್ಟು ಆ ತಾಯಿಯ ಮಂತ್ರಗಳನ್ನು ನಮಗೆ ಹೇಳ್ಕೊಳ್ಳೋದಕ್ಕೆ ಬರೋದಿಲ್ಲ, ಭಯ ನಮಗೆ ಅಂತ ಹೇಳಿದ್ರೆ ಯೂಟ್ಯೂಬಲ್ಲಿ ನಿಮಗೆ ತುಂಬಾ ಅವೈಲಬಲ್ ಇರುತ್ತೆ. ಆ ತಾಯಿಯ ಅಷ್ಟೋತ್ತರಗಳು ಇರುತ್ತೆ, ನಾಮಗಳನ್ನು ನೀವು ಅದರಲ್ಲಿ ಕೇಳಿಸ್ಕೊಳ್ಬಹುದು. ತಾಯಿಯ ಹಾಡುಗಳನ್ನು ಇಟ್ಟು ಕೂಡ ನೀವು ಮಂಗಳಾರತಿಯನ್ನು ಮಾಡಬಹುದು. ಕೆಂಪು ಹೂಗಳನ್ನು ಪೂಜೆಗೆ ಇಡಿ. ನಿಮಗೆ ತೋಚಿದಷ್ಟು ಹೂಗಳನ್ನು ತಗೊಂಡು ಬಂದು ನೋಡಿ, ಇದನ್ನು ನಾವು ಸುವರ್ಣಗಡ್ಡೆ ಅಂತ ಹೇಳ್ತೀವಿ. ಇದು ಎಲ್ರಿಗೂ ಗೊತ್ತಿರುವಂಥದ್ದೇ. ಇದು ಭೂಮಿ ಒಳಗೆ ಬೆಳೆಯುವಂಥ ಗೆಣಸಿನ ಫ್ಯಾಮ್ಲಿಗೆ ಸೇರಿರುವಂಥದ್ದು. ಇದು ತುಂಬಾ ಪ್ರೀತಿಕರ ತಾಯಿಗೆ. ಇದನ್ನು ಒಂದು ದಿನನಾದರೂ ನೀವು ಹಚ್ಚಬಹುದು. ಮೊದಲನೇ ದಿನ ತಗೊಂಡು ಬಂದು ಹಚ್ಚಬಹುದು, ಇಲ್ವಾ ನವರಾತ್ರಿಗಳು ಮುಗಿಯುವಷ್ಟರಲ್ಲಿ ನಿಮಗೆ ನಿಮ್ಮ ಶಕ್ತಿಯ ಅನುಸಾರ ಈ ಒಂದು ದೀಪಾರಾಧನೆ ಮಾಡಿ. ತುಂಬಾ ವಿಶೇಷವಾದ ಕೋರಿಕೆಗಳು. ಯಾವಾಗಲೂ ನಾವು ಏನೇ ಒಂದು ಸಂಕಲ್ಪ ಮಾಡಿಕೊಳ್ಬೇಕು ಅಂದರೆ ನೀವು ಈ ಒಂಬತ್ತು ದಿನಗಳಲ್ಲಿ ಪುಟ್ಟದಾಗಿ ಆ ತಾಯಿಗೆ ಇಷ್ಟವಾದಂಥ ಕಬ್ಬಿನ ಹಾಲು ಇಡಬಹುದು, ಅಥವಾ ಕಬ್ಬು, ಕಡಲೆಕಾಯಿ, ಕ್ಯಾರೆಟು ಭೂಮಿಯ ಒಳಗೆ ಬೆಳೆಯುವಂಥದ್ದು. ಈಗ ಹೇಳಿದೆ ಸುವರ್ಣಗಡ್ಡೆ, ಅದು ಕೂಡ ತುಂಬ ಪ್ರೀತಿಕರ ತಾಯಿಗೆ. ಇಲ್ವಾ ಇದು ಯಾವುದು ಇಲ್ಲ ಅಂದರೆ ನೀವು ವಾಟರ್ ಮಿಲನ್ ಬರುತ್ತಲ್ವ, ಕಲ್ಲಂಗಡಿ ಹಣ್ಣು, ಅದನ್ನು ಬಿಡಿಸ್ಬಿಟ್ಟು ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಬೌಲಲ್ಲಿ ಇಡಬಹುದು. ಇಲ್ಲ ಅಂದರೆ ದಾಳಿಂಬ್ರಿ ಹಣ್ಣನ್ನು ನೀವು ಬಿಡಿಸ್ಬಿಟ್ಟು ಬೌಲಲ್ಲಿ ಇಟ್ಟು ನೈವೇದ್ಯವಾಗಿ ಇಡಬಹುದು. ಆ ತಾಯಿಗೆ ನೈವೇದ್ಯ ಅಂದರೆ ಬೆಲ್ಲದಿಂದ ಮಾಡಿದಂಥ ಯಾವುದೇ ಆಗಲಿ ಇಡಬಹುದು. ಬೆಲ್ಲದ ಪಾನಕ ಇಡಬಹುದು, ಬೆಲ್ಲದ ಅನ್ನ ಇಡಬಹುದು, ನಿಮ್ಮ ಶಕ್ತಿಯ ಅನುಸಾರ. ಇದು ಯಾವುದು ನಮಗೆ ಇಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ರು ನೀವು ಬೆಲ್ಲವನ್ನಾದರೂ ಇಡಬಹುದು. ಅವಲಕ್ಕಿ ಬೆಲ್ಲ ನೋಡಿ, ಇಷ್ಟೇ ಸರಳವಾಗಿರುತ್ತೆ. ತುಂಬ ಈಸಿಯಾಗಿ ಮಾಡಿಕೊಳ್ಳುವ ಪೂಜಾ ವಿಧಾನ. ಕೆಂಪು ಹೂಗಳಿಂದ ನೀವು ಅಲಂಕಾರ ಮಾಡಿ ಯಥಾವತ್ತಾಗಿ ಮನೆಯಲ್ಲಿ ನಾವು ಯಾವುದೇ ಒಂದು ಸರಳವಾದ ವಿಧಾನದಲ್ಲಿ ಮಾಡ್ತೀವಿ ನೋಡಿ, ಆ ಥರ ಮಾಡ್ಕೊಳ್ಳಿ. ಮುಖ್ಯವಾಗಿ ವಾರಾಹಿ ದೇವಿಗೆ ಈ ರೀತಿ ನವರಾತ್ರಿಗಳಲ್ಲಿ ಮಸ್ಟರ್ಡ್ ಆಯಿಲ್ ಅಂದರೆ ಸಾಸಿವೆ ಎಣ್ಣೆಯ ದೀಪಾರಾಧನೆ ಮಾಡೋದು ಮಾತ್ರ ತುಂಬ ಒಳ್ಳೆಯದು. ಬೇಗನೆ ಇಷ್ಟಾರ್ಥಗಳು ನೆರವೇರುತ್ತೆ. ಕೋರಿಕೆಗಳು, ಸಮಸ್ಯೆಗಳು ಏನೇ ಇರಬಹುದು, ಆ ಸಮಸ್ಯೆಗಳಿಗೆ ಆ ತಾಯಿ ಒಂದು ಉತ್ತರ ಅನ್ನೋದು ಕೊಟ್ಟೇ ಕೊಡ್ತಾಳೆ. ಅಷ್ಟು ಚೆನ್ನಾಗಿರುವಂಥ ಈ ಒಂದು ನವರಾತ್ರಿಗಳನ್ನು ಮಾಡಿಕೊಳ್ಬಹುದು. ಅಕ್ಕ, ನಾವು ವ್ರತವನ್ನು ಮಾಡ್ತೀವಿ ಅನ್ನೋದಾದರೆ ವ್ರತವನ್ನು ಮಾಡುವಂಥವರು ನಾವುಗಳು ನೋಡಿಕೊಂಡು ಇದನ್ನು ಜಾಗರೂಕತೆಯಿಂದ ಮಾಡಿಕೊಳ್ಬೇಕಾಗುತ್ತೆ. ಅದ್ರ ಬಗ್ಗೆ ಕೂಡ ತಿಳಿಸಿದ್ದೀನಿ ನಮ್ಮ ಚಾನಲಲ್ಲಿ, ನೀವೊಮ್ಮೆ ಚೆಕ್ ಮಾಡಬಹುದು ಸ್ನೇಹಿತರೆ, ಯಾವ ರೀತಿ ವ್ರತಗಳನ್ನು ಮಾಡ್ಕೊಳ್ಬೇಕು ಅನ್ನೋದು. ಸಿಂಪಲ್ಲಾಗೆ ನಾವು ಪೂಜೆ ಮಾಡ್ತೀವಿ ಅನ್ನೋದಾದರೆ ಈ ವಿಧಾನದಲ್ಲಿ ನೀವು ಪೂಜೆಯನ್ನು ಮಾಡಿ. ಫೋಟೋ ವಿಗ್ರಹ ಇಲ್ಲ ಅಕ್ಕ ನಮ್ಮ ಮನೆಯಲ್ಲಿ ಅಂದರೆ ನೀವು ಒಂದು ವೀಳ್ಯದೆಲೆ ತಗೊಳ್ಳಿ, ಅರಿಶಿಣದ ಮುದ್ದೆಯನ್ನು ಮಾಡಿ. ತುಂಬ ಚಿಕ್ಕದಾಗೆ, ದೊಡ್ಡದಾಗಿ ಮಾಡಬೇಕು ಅಂತೇನೂ ಇಲ್ಲ. ಈ ರೀತಿ ಒಂದು ದಿನ ಮಾಡಿಟ್ಟರೆ ಅದು ಒಂಬತ್ತು ದಿನ ಇರುತ್ತೆ. ಒಂಬತ್ತು ದಿನ ಆ ತಾಯಿ ಇದರಲ್ಲಿ ನೆಲೆಸಿದಾಳೆ ಅಂತಂದ್ಬಿಟ್ಟು ಹೇಳಿಕೊಂಡು ನೀವು ಅರಿಶಿನ ಕುಂಕುಮ ಇಟ್ಟು ಗಂಧ ಅಕ್ಷತೆ ಎಲ್ಲ ಇಡಬೇಕು. ತಾಯಿಗೆ ತುಂಬ ಇಷ್ಟವಾಗಿರುವಂಥ ದೀಪ ಹೇಳಿದೆ ನಾನು, ಮಸ್ಟರ್ಡ್ ಆಯಿಲಿಂದ ದೀಪ ಹಚ್ಚಬೇಕು. ಹಾಗೆ ಮುಖ್ಯವಾಗಿ ಧೂಪವನ್ನು ಹಾಕಬೇಕು. ಆ ತಾಯಿಗೆ ತುಂಬ ಇಷ್ಟ ಧೂಪ ಹಾಕೋದು. ಸಂಜೆ ಮೇಲೆ ಮಾಡಿಕೊಂಡ್ರೂ ಕೂಡ ಮುಖ್ಯವಾಗಿ ಚೆನ್ನಾಗಿರುತ್ತೆ. ಬೆಳಗ್ಗೆ ನಾವು ಮಾಡ್ಕೊಳ್ತೀವಕ್ಕ ಅಂದರೆ ಬೆಳಗ್ಗೆ ಕೂಡ ನೀವು ಮಾಡ್ಕೊಳ್ಬಹುದು. ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಸಮಯ ಯಾವ ರೀತಿ ಅನುಕೂಲವಾಗಿರುತ್ತೋ ಅದನ್ನು ಫಾಲೋ ಮಾಡಿ. ಅದರಲ್ಲಿ ನಮಗೆ ನಂಬಿಕೆ ಇರಬೇಕು ಅಷ್ಟೇ. ಇದನ್ನು ಮಾಡಿಕೊಳ್ಳುವಾಗ ನೋಡಿ, ವ್ರತಗಳನ್ನು ಮಾಡ್ತಾಯಿದ್ದೀವಿ ಅನ್ನೋರು ನಾನ್ ವೆಜ್ಜು ಒಂಬತ್ತು ದಿನ ತಿನ್ನಬಾರ್ದು. ಹೆಣ್ಮಕ್ಳಾದರೆ ನೋಡ್ಕೊಂಡಿರಬೇಕು, ಬ್ರಹ್ಮಚರ್ಯ ಫಾಲೋ ಮಾಡಬೇಕು ಸ್ನೇಹಿತರೆ. ನಾವು ವ್ರತ ಮಾಡಬೇಕಾದ್ರೆ ಮಾಂಸಾಹಾರ ಸೇವನೆ ಮಾಡಬಾರ್ದು. ಇದನ್ನೆಲ್ಲವೂ ಗಮನದಲ್ಲಿಟ್ಕೊಂಡು ಯಾರು ಪೂಜೆಯನ್ನು ಮಾಡ್ತಾರೆ ಆ ತಾಯಿಗೆ ಒಂದೊಂದು ದಿನ ಒಂದೊಂದು ರೀತಿಯಲ್ಲಿ ಒಂದೊಂದು ಅವತಾರದಲ್ಲಿ ಪೂಜೆಗಳನ್ನು ಮಾಡ್ತಾರೆ. ಮಾಡ್ಕೊಂಡು ನೋಡಿ, ಈ ಒಂದು ದೀಪವನ್ನು ನೀವು ಹಚ್ಚಿದಾಗ ನೋಡಿ ಆ ಒಂಬತ್ತು ದಿನ ನಿಮಗೆ ಯಾವ ರೀತಿ ಸೂಚನೆ ಕೊಡ್ತಾಳೆ ಆ ತಾಯಿ ಅನ್ನೋದು ನೀವು ಆಶ್ಚರ್ಯ ಪಡ್ತೀರಾ. ತುಂಬ ಚೆನ್ನಾಗಿರುತ್ತೆ. ಆ ತಾಯಿಯನ್ನು ಈ ರೀತಿ ಪೂಜೆಗಳನ್ನು ಮಾಡಿ, ತುಂಬ ಒಳ್ಳೆಯದಾಗಲಿ ನಿಮಗೆ. ಧನ್ಯವಾದಗಳು.